ಹಲೋ ವಿದ್ಯಾರ್ಥಿಗಳೇ, ಇವತ್ತು ನಾವು ಸಂಖ್ಯೆಗಳು ಪಾಠದ ಮುಂದುವರೆದ ಭಾಗವನ್ನು ನೋಡೋಣ. ಖಾಲಿ ಜಾಗದಲ್ಲಿ ಮಾದರಿಯಂತೆ ಸ್ಥಾನ ಬೆಲೆ ಬರೆ. ನೋಡ್ರಿ, ಇಲ್ಲಿ ಏನು ಮಾಡ್ಬೇಕು ನಾವು ಮಣಿಕಟ್ಟಿನಲ್ಲಿ ಅಂದರೆ ಇವು ನೋಡ್ರಿ, ಇಲ್ಲಿ ಇವ ಮಣಿಕಟ್ಟು. ಇದನ್ನ ನೋಡಿ ನಾವೇನು ಮಾಡ್ಬೇಕಂದ್ರೆ ಸ್ಥಾನ ಬೆಲೆಯನ್ನು ಗುರುತಿಸಬೇಕು. ಮಣಿಕಟ್ಟಿನಲ್ಲಿ ಮೂರರ ಸ್ಥಾನ ಬೆಲೆ ಮೂರು ಮತ್ತು ಐದರ ಸ್ಥಾನ ಬೆಲೆ ಐವತ್ತು. ನೋಡ್ರಿ, ಇಲ್ಲಿ ಎಷ್ಟು ಮನಿಗಳದಾವು? ಒಂದು, ಎರಡು, ಮೂರು. ಬಿಡಿ ಸ್ಥಾನದಲ್ಲಿ ಮೂರು ಮನಿಗಳದಾವು, ಅದಕ್ಕೆ ಬಿಡಿ ಸ್ಥಾನದಲ್ಲಿ ಮೂರು. ಅದೇ ರೀತಿ ಐ ಹತ್ತರ ಸ್ಥಾನದಲ್ಲಿ ಐದು ಮನಿಗಳದಾವು. ಒಂದು, ಎರಡು, ಮೂರು, ನಾಲ್ಕು, ಐದು. ಹಂಗಾದ್ರೆ ಹತ್ತರ ಸ್ಥಾನದಲ್ಲಿ ಐದು ಮನಿಗಳಿದ್ರೆ ಎಷ್ಟಾಯಿತು? ಐವತ್ತು. ನೋಡ್ರಿ, ಈ ರೀತಿಯಾಗಿ ಇಲ್ಲಿ ಏನದಾವು? ಮಣಿಕಟ್ಟುಗಳದಾವು. ಹಂಗಾದ್ರೆ ಅವ್ರು ಏನು ಹೇಳತ್ತಾರಂದ್ರ ಮಣಿಕಟ್ಟಿಲಿರುವ ಸಂಖ್ಯೆ ನಾವು ಮುತ್ತುಗಳನ್ನ ಎಣಿಸಿ ನಾವೇನು ಮಾಡಬೇಕು? ಈ ರೀತಿಯಾಗಿ ಬರಿಬೇಕು. ಹಂಗಾದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಎಷ್ಟು ಮಣಿಕಟ್ಟದಾವು? ಒಂದು, ಎರಡು, ಮೂರು, ನಾಲ್ಕು. ಹಂಗಾದ್ರೆ ಎಷ್ಟದು? ನಾಲ್ಕು ಬಿಡಿಗಳು. ಅದೇ ರೀತಿ ಹತ್ತರ ಸ್ಥಾನದಲ್ಲಿ ನೋಡ್ರಿ, ಒಂದು, ಎರಡು, ಮೂರು, ನಾಲ್ಕು, ಐದು, ಆರು. ಹಂಗಾದ್ರೆ ಇಲ್ಲಿ ಆರು ಮಣಿಗಳಿದ್ರೆ ಎಷ್ಟದು? ಆರು ಹತ್ತುಗಳು. ಆಮೇಲೆ ಆರು ಹತ್ತುಗಳಂದ್ರೆ ಎಷ್ಟಾಯಿತು? ಅರವತ್ತು. ನಾಲ್ಕು ಬಿಡಿಗಳು, ಆರು ಹತ್ತು ಅಂದರೆ ಅರವತ್ತು. ಅದೇ ರೀತಿ ನಾವಿಲ್ಲಿ ಮಣಿಗಳನ್ನ ಎಣಿಸಿ ನಾವೇನು ಮಾಡಬೇಕು? ಇಲ್ಲಿ ಸ್ಥಾನ ಬೆಲೆಯನ್ನು ಬರಿಬೇಕು. ಹಾಗಾದ್ರೆ ಇಲ್ಲಿ ನಾಲ್ಕು ಅದಾವು, ಇಲ್ಲಿ ಒಂಬತ್ತು ಅದಾವು. ಹಾಗಾದ್ರೆ ಮಣಿಕಟ್ಟಿನಲ್ಲಿ ಒಂಬತ್ತರ ಸ್ಥಾನ ಬೆಲೆ ಎಷ್ಟು? ಹತ್ತು. ಇದು ಹತ್ತರ ಸ್ಥಾನದಲ್ಲಿ ಒಂಬತ್ತು ಮಣಿಗಳಿದ್ರೆ ಒಂಬತ್ತರ ಸ್ಥಾನ ಬೆಲೆ ಎಷ್ಟಾಗ್ತತಿ? ತೊಂಬತ್ತು. ಅದೇ ರೀತಿ ಮಣಿಕಟ್ಟಿನಲ್ಲಿ ಏಳರ ಸ್ಥಾನ ಬೆಲೆ ಎಷ್ಟು? ಇಲ್ಲಿ ಏಳು ಮಣಿಗಳದಾವು. ಹಾಗಾದ್ರೆ ಬಿಡಿ ಸ್ಥಾನದಲ್ಲಿ ಐತಿ. ಹಾಗಾದ್ರೆ ಇಲ್ಲಿ ಏಳು, ಇದರ ಸ್ಥಾನ ಬೆಲೆ ಏಳು. ಮಣಿಕಟ್ಟಿನಲ್ಲಿ ಎಂಟರ ಸ್ಥಾನ ಬೆಲೆ ಅಂತ ಕೇಳಿದಾರೆ ಅವ್ರು. ಒಂದು, ಎರಡು, ಮೂರು, ನಾಲ್ಕು, ಐದು, ಆರು, ಏಳು, ಎಂಟು. ಹಂಗಾದ್ರೆ ಹತ್ತರ ಸ್ಥಾನದಲ್ಲಿ ಎಂಟು ಮಣಿಗಳದಾವು. ಹಂಗಾದ್ರೆ ಇಲ್ಲಿ ಎಷ್ಟಾಗ್ತೈತಿ? ಎಂಟರ ಸ್ಥಾನ ಬೆಲೆ ಎಂಬತ್ತು. ಇಲ್ಲಿ ಮಣಿಕಟ್ಟಿನಲ್ಲಿ ಎರಡರ ಸ್ಥಾನ ಬೆಲೆ, ಬಿಡಿ ಸ್ಥಾನದಲ್ಲಿ ಎರಡು ಮಣಿಗಳದಾವು. ಹಂಗಾದ್ರೆ ಬಿಡಿ ಸ್ಥಾನದಲ್ಲಿ ಐತಿ, ಅದಕ್ಕೆ ಇಲ್ಲಿ ಎಷ್ಟಾಗ್ತೈತಿ? ಎರಡು. ಸ್ಥಾನ ಬೆಲೆ, ಎರಡರ ಸ್ಥಾನ ಬೆಲೆ ಎರಡು. ಇನ್ನು ಕೊಟ್ಟಿರುವ ಚೌಕಗಳಲ್ಲಿ ಸ್ಥಾನ ಬೆಲೆಯನ್ನು ಬರೆ. ಎಪ್ಪತ್ತಾರರಲ್ಲಿ ಏಳರ ಸ್ಥಾನ ಬೆಲೆ ಅಂತ ಕೇಳಿದಾರೆ ಅವ್ರು. ಹಂಗಾದ್ರೆ ಎಷ್ಟೈತಿ ಇಲ್ಲಿ? ಎಪ್ಪತ್ತಾರಲ್ಲಿ ಏಳರ ಸ್ಥಾನ ಬೆಲೆ, ಇಲ್ಲಿ ಬಿಡಿ ಸ್ಥಾನದಲ್ಲಿ ಆರು, ಹತ್ತರ ಸ್ಥಾನದಲ್ಲಿ ಏಳು ಐತಿ. ಹಂಗಾದ್ರೆ ಏಳರ ಸ್ಥಾನ ಬೆಲೆ ಎಷ್ಟಾಯಿತು? ಎಪ್ಪತ್ತು. ಐವತ್ತೊಂಬತ್ತರಲ್ಲಿ ಐದರ ಸ್ಥಾನ ಬೆಲೆ ಅಂತ ಕೇಳಿದಾರೆ. ಹಾಗಾದ್ರೆ ಇಲ್ಲಿ ಬಿಡಿ ಸ್ಥಾನದಲ್ಲಿ ಒಂಬತ್ತು, ಹತ್ತರ ಸ್ಥಾನದಲ್ಲಿ ಐದು ಐತಿ. ಹಂಗಾದ್ರೆ ಐದರ ಸ್ಥಾನ ಬೆಲೆ ಎಷ್ಟಾಗ್ತೈತಿ? ಐವತ್ತು. ಅರವತ್ತ್ಮೂರರಲ್ಲಿ ಮೂರರ ಸ್ಥಾನ ಬೆಲೆ, ಮೂರು ಮೂರು ಎಲ್ಲೈತಿದ? ಬಿಡಿ ಸ್ಥಾನದಲ್ಲಿ ಐತಿ. ಅದಕ್ಕೆ ಬಿಡಿ ಸ್ಥಾನದಲ್ಲಿ ಇದ್ದಾಗ ಇಲ್ಲಿ ಮೂರು. ಎಂಬತ್ತೊಂಬತ್ತರಲ್ಲಿ ಒಂಬತ್ತರ ಸ್ಥಾನ ಬೆಲೆ, ಒಂಬತ್ತು ಬಿಡಿ ಸ್ಥಾನದಲ್ಲಿ ಐತಿ, ಅದಕ್ಕೆ ಏನಾಗ್ತತಿ ಇಲ್ಲಿ? ಒಂಬತ್ತು. ಇದೇ ರೀತಿಯಾಗಿ ನೀವು ಕೂಡ ಮುಂದಿನ ಲೆಕ್ಕಗಳನ್ನು ಮಾಡಲು ಪ್ರಯತ್ನಿಸಿ.
ಮಾದರಿಯಂತೆ ಕೊಟ್ಟಿರುವ ಚೌಕಗಳನ್ನು ತುಂಬು. ಹಾಗಾದ್ರೆ ಇಲ್ಲಿ ನೋಡ್ರಿ, ಒಂದು ಉದಾಹರಣೆಯನ್ನ ಕೊಟ್ಟಿದ್ದಾರೆ ನಿಮಗೆ. ಹದಿನೇಳು ಹದಿನೇಳು ಸಂಖ್ಯೆಯನ್ನ ಕೊಟ್ಟಿದ್ದಾರೆ. ಹಂಗಾದ್ರೆ ಬಿಳಿ ಸ್ಥಾನದಲ್ಲಿ ಯಾವ ಸಂಖ್ಯೆ ಐತಿ? ಏಳು. ಹತ್ತರ ಸ್ಥಾನದಲ್ಲಿ ಒಂದು. ಹಂಗಾದ್ರೆ ಒಂದು ಹತ್ತು ಮತ್ತು ಏಳು ಬಿಡಿಗಳು. ಹಾಗಾದ್ರೆ ಇಲ್ಲಿ ಇಪ್ಪತ್ತೆಂಟು ಸಂಖ್ಯೆಯನ್ನ ಕೊಟ್ಟಿದ್ದರು. ಎಂಟು ಬಿಡಿ ಸ್ಥಾನದಲ್ಲಿ, ಎರಡು ಹತ್ತರ ಸ್ಥಾನದಲ್ಲಿ. ಹಾಗಾದ್ರೆ ಎರಡು ಹತ್ತುಗಳು ಮತ್ತು ಎಂಟು ಬಿಡಿಗಳು, ಒಂಬತ್ತು ಹತ್ತುಗಳು, ಒಂಬತ್ತು ಬಿಡಿಗಳು, ಆರು ಹತ್ತುಗಳು, ಎರಡು ಬಿಡಿಗಳು, ಮೂರು ಹತ್ತುಗಳು, ನಾಲ್ಕು ಬಿಡಿಗಳು, ಒಂದು ಹತ್ತು ಮತ್ತು ಒಂಬತ್ತು ಬಿಡಿಗಳು.